ಇವಾಗ ಹೌದು, ನಾನು ಕಲ್ತಿದ್ದೀನಿ, ಅದನ್ನು ನಾನು ಪ್ರೌಡಾಗಿ ಹೇಳ್ಕೊತೀನಿ. ಯಾಕಂದ್ರೆ ಸೊ ಇವಾಗ ನೀವು ಏನು ಕಾನ್ಸೆಪ್ಟ್ ಹೇಳ್ಕೊಟ್ಟಿದ್ದೀರಾ ಅದನ್ನೇ ಸ್ಟ್ರಿಕ್ಟಾಗಿ ಎಲ್ಲರೂ ಅನ್ಫಾಲೋ ಮಾಡಿ ಕರೆಕ್ಟಾಗಿ ನಿಮ್ದೇನಿದೆ ಅಷ್ಟೊಂದು ಮಾತ್ರ ಮಾಡ್ಕೊಂಡು ಹೋದ್ರೆ ಮಾರ್ಕೆಟಲ್ಲಿ ಲಾಭನೂ ಮಾಡ್ಬೋದು, ಸರ್ವೈವ್ ಆಗ್ಬೋದು, ಲಾಂಗ್ ಟರ್ಮ್ ಉಳ್ಕೊಬೋದು.
ಹ್ಮ್ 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 ಹ್ಮ್
ನೀವೆಷ್ಟೇ ಎಫರ್ಟ್ ಹಾಕಿ ಕೊಡ್ತಿದ್ರು ಅಷ್ಟೇ ಎಫರ್ಟ್ ನಾವು ಅಷ್ಟೇ ಕ್ಯೂರಿಯಾಸಿಟಿಯಿಂದ ನಾವು ಕೊಡ್ತಿದ್ವಿ ನಿಮ್ಮ ಕ್ಲಾಸಲ್ಲಿ. ಬಟ್ ನೀವು ಯಾವತ್ತೂ ಎನರ್ಜಿ ಕಳ್ಕೊಂಡಿಲ್ಲ. ಇವಾಗ ಕ್ಲಾಸಿಗೆ ಬರೋದಾದ್ರೆ ಇವ್ರು ಏನು ಹೇಳ್ತಾರೆ ಅದನ್ನ ಮಾತ್ರ ಫಾಲೋ ಮಾಡಿ, ಇನ್ನೇನು ಫಾಲೋ ಮಾಡೋಕೆ ಹೋಗ್ಬಿಡಿ.
ಹ್ಮ್ ಸೊ ನಿಮ್ಮ ಪರಿಚಯ ಬ್ರದರ್?
ಹಾಂ ಸರ್, ನನ್ನ ನೇಮು ಶಿವಮೂರ್ತಿ ಅಂತ ಹೇಳಿ.
ಓಕೆ ಓಕೆ.
ಸೊ ಬೇಸಿಕಲಿ ನಾನು ನೇಟಿವ್ ಮೈಸೂರು. ಸೊ ನಾನು IT professional, so working in Bangalore.
ನಿಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕು ಅಂದರೆ, stock market ಬಗ್ಗೆ ನಿಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳಿ.
So ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ ನಾ ಆಲ್ಮೋಸ್ಟ್ ಎಲ್ಲೂ ಕೋರ್ಸ್ಗೆ ಹೋಗಿ ಎಲ್ಲೂ ಕಲ್ತಿದ್ದಂಥದ್ದಿಲ್ಲ.
ಓಕೆ.
ನಾನೇ ಸೆಲ್ಫ್ ಏನೋ ಆ್ಯಕ್ಚುಲಿ ನಂದು ಒಂದು ಮೈಂಡ್ ಸೆಟ್ ಇದೆ, ಓಕೆ ನಾನು ಬಟ್ ಟ್ರೇಡರ್ ಆಗಬೇಕು ಅನ್ನೋದು ಇದೆ ನನ್ನ ಮೈಂಡ್ ಸೆಟ್ಟಲ್ಲಿ.
ಹಾಂ
ಸೊ ಅದಕ್ಕೇನಂತ ಹೇಳಿದ್ರೆ ನನಗೆ ಈ ಥರ ಕೋರ್ಸ್ಗೆ ಹೋಗಿ ಕಲಿಬೇಕು ಇನ್ನೊಂದು ಆ ಥರ ಎಲ್ಲ ಇರ್ತಿರ್ಲಿಲ್ಲ. ಸೊ ಕೋವಿಡ್ ಟೈಮಲ್ಲಿ ನಾನು ಏನು ಮಾಡಿದೆ, ಸ್ವಲ್ಪ ಯೂಟ್ಯೂಬ್ ಅದು ಇದು ನೋಡಿ ಲರ್ನ್ ಮಾಡಿ ಏನಾದರೂ ಟ್ರೈ ಮಾಡೋಣ ಅಂತ ಮಾಡಿದೆ.
ಹ್ಞೂ
ಸೊ ಇನಿಷಿಯಲಿ ಸ್ವಲ್ಪ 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 ಪ್ರಾಫಿಟ್ ಬರ್ತಿತ್ತು. ಬಟ್ ಏನಂತ ಹೇಳಿದ್ರೆ ಯೂಟ್ಯೂಬಲ್ಲಿ ನಂಬರ್ ಆಫ್ ಮೆಥಡ್ಸ್ನ ನಾನು ಫಾಲೋ ಮಾಡೋಕೆ ಹೋಗಿ ಸೊ ನಾನು ಲಾಸಲ್ಲಿದ್ದೀನಿ ಇವಾಗ. ಸೊ ತುಂಬ ಯಾಕಂತ ಹೇಳಿದ್ರೆ ಸೊ ಒಂದು ಸ್ಟ್ರಾಟಜಿಗೆ ಸ್ಟ್ರಿಕ್ಟ್ ಆಗಬೇಕಿತ್ತು.
ಹಾಂ
ಇಲ್ಲೇನಾಯಿತು, ನಾನು ಮಲ್ಟಿಪಲ್ ಸ್ಟ್ರಾಟಜೀಸು ಸೊ ಕಾನ್ಸೆಪ್ಟ್ ಇನ್ ಡೆಪ್ತಾಗಿ ಅರ್ಥ ಮಾಡ್ಕೊಳ್ದೆ ಆ ಥರ ಹೋಗಿ ಎಲ್ಲನೇ ಎರರ್ ಆ್ಯಂಡ್ ಟ್ರಯಲ್ ಮಾಡೋಕ್ಕೋಗಿ ಸೊ ಒಂದು ನಾಲೆಡ್ಜ್ ಸೀಕ್ವೆನ್ಸ್ ಇಲ್ಲದೇ ಲ್ಯಾಗ್ ತುಂಬ ಆಗಿದ್ದೆ ನಾನು. ಸೊ ಅದಾದಮೇಲೆ ಇಲ್ಲ, ನಾನು ಇದರಿಂದ ಓವರ್ಕಮ್ ಮಾಡಬೇಕು ಅಂತ ಹೇಳಿ ಹುಡುಕ್ತಾ ಇದ್ದೆ.
ಹ್ಞೂ
ನನಗೆ ಎಲ್ಲೋ ಪ್ರಾಪರಾಗಿ ಓಕೆ ನಾನು ಇಲ್ಲಿ ಸೇರ್ಕೊಬೇಕು, ಇವ್ರ ಹತ್ರ ಕಲಿಬೇಕು ಅಂತ ಯಾವತ್ತೂ ನನಗೆ ಅನ್ಸಿರ್ಲಿಲ್ಲ. ಸೊ ಅದಕ್ಕೆ ನಾನು ಎಲ್ಲೂ ಕೋರ್ಸ್ ಮಾಡಿರಲಿಲ್ಲ.
ಹಾಂ
ಬಟ್ ಫಸ್ಟ್ ಟೈಮ್ ನಾನು ಅನ್ಎಕ್ಸ್ಪೆಕ್ಟೆಡ್ ಸುಮ್ಮನೆ ಹಿಂಗೆ ಯೂಟ್ಯೂಬ್ ವೀಡಿಯೋಸ್ ಎಲ್ಲ ಸರ್ಚ್ ಮಾಡ್ತಿರ್ಬೇಕಾದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಜಸ್ಟ್ ಒನ್ ಡೇ ಲೈವ್ ಅಂತ ಕೊಟ್ಟಿದ್ದೆ ಯೂಟ್ಯೂಬಲ್ಲಿ.
ಹ್ಞೂ ಹ್ಞೂ
ಅವತ್ತು ಯಾವತ್ತೋ ಒಂದಿನ ನಿಮಗೆ ಸಿಕ್ಕಿದ್ದು, ಒಂದು 2 ಡೇಸ್ ರೆಫರ್ ಮಾಡಿದ್ದೆ, ಜಸ್ಟ್ ನಂಬರ್ ಸೇವ್ ಮಾಡ್ಕೊಂಡಿದ್ದೆ ಅಷ್ಟೇ.
ಹ್ಞೂ
But after 1 or 2 months ಇಲ್ಲ ಎಲ್ಲೋ ಲ್ಯಾಗ್ ಆಗ್ತಾ ಇದೀನಿ, ತುಂಬ ಲ್ಯಾಗ್ ಆಗ್ತಾ ಇದೆ, ನಾನು ಕಲೀಲೇಬೇಕು ಅಂತ ಹೇಳಿ ಕಾಂಟ್ಯಾಕ್ಟ್ ಮಾಡಿದೆ ನಿಮಗೆ.
ಹ್ಞೂ
ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ನಿಮ್ಮ ಕೋರ್ಸಿಗೆ ಜಾಯ್ನ್ ಆಗೋದು. ಇದು ನನ್ನ Previous experience training.
training.
Exactly ನಾನು ಅದೊಂದು ಮೇನ್ ಏನು ಕಾನ್ಸೆಪ್ಟ್ ಅಂತ ಹೇಳಿದ್ರೆ, ನೀವು ನೋಡಿದ್ದೆ ಎರಡೇ ವಿಡಿಯೋ, ಮ್ಯಾಕ್ಸಿಮಮ್ 10 to 15 minutes ಲೈವಲ್ಲಿ ಬಂದಿರ್ಬೋದು.
ಹ್ಞೂ
ಅದರಲ್ಲಿ ನೀವು ಕೇಳ್ತಾರೆ ಯಾರು ಇಂಟ್ರೆಸ್ಟ್ ಇದ್ರೆ ನಾನು ಟ್ರೈನಿಂಗಿಗೆ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾರೆ. ನಾನು ಅದನ್ನೇ ಅನ್ಕೊಂಡು ಓಕೆ ಯಾರು ಎಲ್ಲರೂ ಕೋರ್ಸ್ ಅಂತ ಹೇಳ್ತಾರೆ, ಓಕೆ ಟ್ರೈನಿಂಗ್ ಅಂತ ಹೇಳ್ತಿದ್ದಾರೆ ಏನಂತ ಹೇಳ್ಬಿಟ್ಟು ಕಾಲ್ ಮಾಡೋಣ ಅಂತ ಮಾಡಿದಾಗ ನೀವು ಅದ್ರದ್ದು ಡೀಟೇಲ್ಸ್ ಕೊಟ್ರಿ.
ಹ್ಞೂ
ಅದಾದ್ಮೇಲೆ ನಿಮ್ಮ ಟ್ರೈನಿಂಗಿಗೆ ಜಾಯ್ನ್ ಆದೆ. ಇವಾಗ ಹೌದು, ನಾನು ಕಲ್ತಿದ್ದೀನಿ, ಅದನ್ನು ನಾನು ಪ್ರೌಡಾಗಿ ಹೇಳ್ಕೊತೀನಿ. ಯಾಕಂತ ಹೇಳಿದ್ರೆ ಫಸ್ಟ್ ನನಗೆ ಕಾನ್ಸೆಪ್ಟ್ ನಾಲೆಡ್ಜ್ ಇರಲಿಲ್ಲ. ಸೊ ಹೌದು, ಮಾರ್ಕೆಟ್ ವರ್ಕ್ ಆಗ್ತಿತ್ತು, ನಾನು ಬೈ ಸೆಲ್ ಮಾಡ್ತಿದ್ದೆ, ಎಲ್ಲ ಆಗ್ತಿದೆ.
ಹ್ಞೂ
ಫಸ್ಟ್ ಆಫ್ ಆಲ್ ನನಗೆ ಕಾನ್ಸೆಪ್ಟ್ ನಾಲೆಡ್ಜ್ ಇರಲಿಲ್ಲ.
ಹ್ಞೂ
ಆ ಕಾನ್ಸೆಪ್ಟ್ ನಾಲೆಡ್ಜು ಫಾರ್ ಎಕ್ಸಾಂಪಲ್ ಹೆಂಗಂತ ಹೇಳಿದ್ರೆ, ನಾವು ಬುಕ್ ಓದ್ತಾ ಓದ್ತಿದ್ವಿ, but first of all index ಏನಿದೆ ಅನ್ನೋದೇ ಗೊತ್ತಿರಲಿಲ್ಲ. ನೀವೇನು ಹೇಳ್ಕೊಟ್ಟಿದ್ರೆ ಮೇನ್ ಬುಕ್ಕಲ್ಲಿ ಇಂಡೆಕ್ಸ್ನ ಫಸ್ಟ್ ತಿಳ್ಕೊಳ್ಳಿ, ಇಂಡೆಕ್ಸ್ ಏನಿದೆ ಅಂತ ನೋಡಿದ್ರೆ ಬುಕ್ಕಲ್ಲಿ ಕಾನ್ಸೆಪ್ಟ್ ಗೊತ್ತಾಗುತ್ತೆ ಅನ್ನೋದು ಕಲ್ಸ್ಕೊಟ್ಟಿದ್ದಾರೆ ಇವಾಗ.
ಹ್ಞೂ
ಸೊ ಇವಾಗ ನೀವು ಏನು ಕಾನ್ಸೆಪ್ಟ್ ಹೇಳ್ಕೊಟ್ಟಿದ್ದೀರಾ ಅದನ್ನೇ ಸ್ಟ್ರಿಕ್ಟಾಗಿ ಎಲ್ಲರೂ ಅನ್ಫಾಲೋ ಮಾಡಿ ಕರೆಕ್ಟಾಗಿ ನಿಮ್ದೇನಿದೆ ಅಷ್ಟೊಂದು ಮಾತ್ರ ಮಾಡ್ಕೊಂಡು ಹೋದ್ರೆ ಮಾರ್ಕೆಟಲ್ಲಿ ಲಾಭನೂ ಮಾಡ್ಬೋದು, ಸರ್ವೈವ್ ಆಗ್ಬೋದು, ಲಾಂಗ್ ಟರ್ಮ್ ಉಳ್ಕೊಬೋದು ಅನ್ನೋದು ತುಂಬ ಗೊತ್ತಾಗಿದೆ ಇವಾಗ.
ಹ್ಞೂ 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 ಲಾಭ ಮಾಡೋದು ಬೇಡವೇ ಬೇಡ, ಫಸ್ಟ್ ಮಾರ್ಕೆಟಲ್ಲಿ ಉಳ್ಕೊಂಬಿಟ್ರೆ ಸಾಕು.
ಫಸ್ಟ್ ಉಳ್ಕೊಬೇಕು. ಎಕ್ಸಾಕ್ಟ್ಲಿ
ಸೊ ನಿಮ್ಮನ್ನು ನೀವು ಸೇವ್ ಮಾಡ್ಕೊಳಕ್ಕೆ ಏನೇನೆಲ್ಲ ಅಸ್ತ್ರ ಬೇಕು ಎಲ್ಲ ಸಿಕ್ಕಿದ್ಯಾ?
ಎಕ್ಸಾಕ್ಟ್ಲಿ. ಇವತ್ತು ನಾನು ಬತ್ಕೊಂಡು ಹೋದ್ರೆ ತಾನೇ ಮುಂದಕ್ಕೆ ಲೈಫ್ ಲೀಡ್ ಮಾಡೋಕ್ಕಾಗೋದು.
ಹಾಂ, ಹೌದು.
ಅದು ಬತ್ಕೊಳ್ಳೋದು ಕಲಿಸಿದ್ದಾರೆ ಆ್ಯಕ್ಚುಲಿ. ಅದು ಸೆಷನ್ ಬೈ ಸೆಷನ್ ಹೇಳ್ಬೇಕಂತ ಹೇಳಿದ್ರೆ ಕಾನ್ಸೆಪ್ಟ್ ವೈಸ್ ಅಂತೂ ತುಂಬ ಕ್ಯೂರಿಯಾಸಿಟಿ ಇರೋದು.
ಸೊ ಸೆಷನ್ ಬೈ ಸೆಷನ್ ಹೆಂಗೆ ಅನಿಸ್ತಿತ್ತು ಬ್ರದರ್? ಹ್ಞೂ
ಆಮೇಲೆ ಒಂದೇನಂತ ಹೇಳಿದ್ರೆ, ನೀವು ಏನೇ ಹೇಳ್ಕೊಟ್ರು ಅದಕ್ಕೊಂದು ಆಕ್ಯುರಸಿ ಅನ್ನೋದಿದೆ. ಸೊ ಆ ಆಕ್ಯುರಸಿ ಆ್ಯಂಡ್ ಕಾನ್ಸೆಪ್ಟ್ ನೀವು ಏನು ಹೇಳ್ಕೊಟ್ಟಿದ್ರೆ ಅದು ಫಾಲೋ ಮಾಡ್ಕೊಂಡು ಹೋದ್ರೆ actually it's very useful.
ಹ್ಮ್ ಹ್ಮ್ Hmm ಕೆಲವೊಂದು ಸೆಷನ್ನು 5+ ಅವರ್ಸ್ ಆಗಿದೆ ಕಂಟಿನ್ಯೂಸ್.
But ನಾವು ಹಂಗೆ ಫಾಲೋ ಮಾಡಬೇಕು ಮೈನ್ ಥಿಂಗ್. ಹೌದು ಹೌದು ಹೌದು,
ಕಾಲೇಜಲ್ಲಿ ಯಾವತ್ತಾದ್ರೂ ಕೂತಿದ್ರ?
ಯಾವತ್ತೂ ಕುಳಿತಿರ್ಲಿಲ್ಲ. ಸೊ ಯಾಕಂತ ಹೇಳಿದ್ರೆ ಕಾಲೇಜಲ್ಲಿ ನಾವು ತುಂಬ ಫೀಸ್ ಕಟ್ಟಿರ್ಬೋದು, ಮಾಡ್ಬೋದು. ಕ್ಲಾಸಲ್ಲಿ ನಾವು ತುಂಬ ಬಂಕ್ ಹಾಕಿದ್ದೀವಿ, ತುಂಬ ಇದೆ. ಬಟ್ ಇದು ಒಂಥರ ಹೆಂಗಾಗಿದೆ ಅಂತ ಅಲ್ಲಿ ಒಂಥರ ಲೈಫ್ ಕಲ್ತ್ಕೊಂಡ್ ಬಂದಿರ್ಬೋದು. ಇದು ಲೈಫಲ್ಲಿ ನಾವು ಇನ್ನೂ ಮುಂದಕ್ಕೆ ಬೆಳೆಯಂಥ ಸಪೋರ್ಟ್ ಮಾಡೋಂಥ ವಿಷಯ. ಸೊ ಅದರಿಂದ ನೀವೆಷ್ಟು ಎಫರ್ಟ್ ಹಾಕಿ ಕೂರ್ತಿದ್ರು ಅಷ್ಟೇ ಎಫರ್ಟ್ ನಾವು ಅಷ್ಟೇ ಕ್ಯೂರಿಯಾಸಿಟಿಯಿಂದ ನಾವು ಕೊಡ್ತಿದ್ವಿ ನಿಮ್ಮ ಕ್ಲಾಸಲ್ಲಿ. ಬಟ್ ನೀವು ಯಾವತ್ತೂ ಎನರ್ಜಿ ಕಳ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ನಾವು ಲಿಸ್ನರ್ಸು, ನೀವು ಟೀಚ್ ಮಾಡೋರು. ಸೊ ಯಾಕಂದ್ರೆ ನಿಮಗೆ ಕಮ್ಮಿ ಆಗುತ್ತೆ ಎನರ್ಜಿ ಲೆವೆಲು. ಯಾಕಂತ ಹೇಳಿದ್ರೆ ನೀವು ಕಂಟಿನ್ಯೂಸ್ ಟೀಚ್ ಮಾಡ್ತಾ ಇರ್ತೀರಾ, ಮಲ್ಟಿಪಲ್ ಕ್ವಶನ್ಸು, ಮಲ್ಟಿಪಲ್ ಪೀಪಲ್ಸ್ಗೆ ಆನ್ಸರ್ ಮಾಡಬೇಕು. ಸೊ ಅಷ್ಟೆಲ್ಲ ಆನ್ಸರ್ ಮಾಡಿದ್ರು ಯಾವತ್ತೂ ಪೇಷನ್ಸ್ ಲೆವೆಲ್ ಕಳ್ಕೊಳ್ದೇನೆ ನೀವು ಎಲ್ರಿಗೂ ತುಂಬ ಚೆನ್ನಾಗಿ ಕಾನ್ಸೆಪ್ಟ್ ಅರ್ಥ ಮಾಡ್ಸಿದ್ದೀರಾ. ಯಾರು ಎಷ್ಟು ಸರಿ ಕೇಳಿದ್ರು ಅಷ್ಟೇ, ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ, ತುಂಬ ಸ್ಮೈಲಿಂಗ್ ಫೇಸಲ್ಲೇ. ಅದು ತುಂಬ ಇಂಪಾರ್ಟೆಂಟ್ ಸರ್. ಯಾಕಂದ್ರೆ ಕಲ್ಸೋರ್ಗೆ ಸ್ಮೈಲಿಂಗ್ ಫೇಸ್ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ನೀವು ಸ್ಮೈಲಲ್ಲಿ ರಿಯಾಕ್ಟ್ ಮಾಡಿದ್ರೆ ನಾವು ಕೇಳೋರಿಗೆ ಮತ್ತೆ ಕೇಳಬೇಕು ಅಂತ ಅನ್ಸಲ್ಲ. ನೀವು ಯಾವಾಗ ಸ್ಮೈಲಿಂದ ನಮ್ಮನ್ನು ರಿಯಾಕ್ಟ್ ಮಾಡ್ತೀರಾ, ಯಾವಾಗ ರೆಸ್ಪಾಂಡ್ ಮಾಡ್ತೀರಾ, ಅವಾಗ ನಾವು ಈ ಕಡೆಯಿಂದ ಓಕೆ ಇನ್ನೊಂದು ಕ್ವಶನ್ ಕೇಳಿದ್ರು ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ, ನಾನು ತಪ್ಪು ಕೇಳಿದ್ರು ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ, ನನ್ ಕರೆಕ್ಟಾಗಿ ಹೇಳ್ಕೊಡ್ತಾರೆ ಅನ್ನೋದು ನಮಗೆ ಒಂದು ಪಾಸಿಟಿವ್ ಬಿಲ್ಡ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ನಿಮ್ಮ ಕ್ಲಾಸಲ್ಲಿ ನಾವು ಈಸಿಯಾಗಿ ಹೆಂಗೆ ಫ್ರೆಂಡ್ಸ್ ಜೊತೆ ಹೆಂಗೆ ಇಂಟ್ರಾಕ್ಟ್ ಮಾಡ್ತೀವಿ ಆ ಥರ ನಿಮ್ಮ ಜೊತೆ ಇಂಟ್ರಾಕ್ಟ್ ಮಾಡ್ಬೋದು.
ಹ್ಮ್ ಹ್ಮ್
ಅದು ಮೋರ್ ಓವರ್ ನಮ್ಮ ಕನ್ನಡದವರು.
ಹ್ಮ್
ಯಾಕಂತ ಹೇಳಿದ್ರೆ ಬೇರೆ ಲ್ಯಾಂಗ್ವೇಜಲ್ಲಿ ನಾನು ಎಷ್ಟೇ ಇಂಗ್ಲೀಷಲ್ಲಿ ಎಷ್ಟೇ ಗ್ರಿಪ್ ಇದ್ರೂ, ಇನ್ನೊಂದು ಲ್ಯಾಂಗ್ವೇಜ್ ಎಷ್ಟೇ ಗ್ರಿಪ್ ಇದ್ರೂ ಲ್ಯಾಂಗ್ವೇಜ್ ಬ್ಯಾರಿಯರ್ ಅನ್ನೋದು ಇದ್ದೇ ಇರುತ್ತೆ.
ಹೌದು.
ಯಾವತ್ತು ನಮ್ಮ ಲ್ಯಾಂಗ್ವೇಜಲ್ಲಿ ನಾವು ಎಷ್ಟು ಈಸಿಯಾಗಿ ಕಮ್ಯುನಿಕೇಟ್ ಮಾಡೋದು ಅಂದರೆ ಅಷ್ಟೇ ಈಸಿಯಾಗಿ ಕಮ್ಯುನಿಕೇಟ್ ಮಾಡಿ ಅಷ್ಟೇ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು. ಅದು ತುಂಬಾನೇ ಅಂತ ಹೇಳಿದ್ರೆ 100ಗೆ 101% ಅಡ್ವಾಂಟೇಜ್ ಆಗುತ್ತೆ ಇಲ್ಲಿ. ಸೊ ಅದು ಗುಡ್ ಥಿಂಗ್.
ಸೊ ಸೂಪರ್ ಬ್ರದರ್. ಹೊಸದಾಗಿ ಬರೋರ್ಗೆ ಏನಾದ್ರು ಹೇಳಬೇಕು ಅಂತ ನಿಮ್ಮ ಕಡೆಯಿಂದ?
ಹೊಸ್ದಾಗಿ ಬರೋರು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬರಬೇಡಿ.
ಹ್ಮ್
ಫಸ್ಟ್ ಇಲ್ಲಿ ಜಾಯ್ನ್ ಆಗಿ, ಆಮೇಲೆ ನಿಮ್ದು ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗುತ್ತೆ ಫಸ್ಟ್ ಥಿಂಗು. ಅದಾದಮೇಲೆ ಇವ್ರ ಕ್ಲಾಸಿಗೆ ಬರೋದಾದ್ರೆ ಇವ್ರು ಏನು ಹೇಳ್ತಾರೆ ಅದನ್ನ ಮಾತ್ರ ಫಾಲೋ ಮಾಡಿ, ಇನ್ನೇನು ಫಾಲೋ ಮಾಡೋಕೆ ಹೋಗ್ಬಿಡಿ.
ಹ್ಮ್
ಆಮೇಲೆ ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡದವ್ರನ್ನ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೂಪರ್ ಬ್ರದರ್. ನೀವೇನು ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬಂದಿದ್ರಿ, ಅದು ಟಚ್ ಆಗ್ತಿದ್ಯಾ?
ಟಚ್ ಆಗ್ತಿದೆ. ಸೊ ಇದು ಟಚ್ ಆಗ್ತಿದೆ, ಅದನ್ನೇ ಟಚ್ ಆಗ್ತಿದೆ.
ಇನ್ನ ಇದೆ ಅಂತ ಹೇಳಿದ್ದೀನಿ. ಸೊ ಹಾ
ಅದು ಮೇನ್ ಥಿಂಗ್ ನಿಮ್ದೇನಿದೆ ನೀವೆಲ್ಲ ಕೊಟ್ಬಿಟ್ಟಿದ್ದೀರಾ, ನಿಮ್ದೇನೇ ಉಳ್ಕೊಂಡಿಲ್ಲ, ಆಲ್ಮೋಸ್ಟ್ ಎಲ್ಲ ಕೊಟ್ಬಿಟ್ಟಿದ್ದೀರಾ.
ಹ್ಮ್
ಇನ್ನೇನಿದ್ರು ನಾವು ಅದನ್ನ ತಗೊಂಡು ಹೋಗ್ಬೇಕು ಅಷ್ಟೇ. ಆಲ್ರೆಡಿ ಕೊಟ್ಟಿದ್ದೀರಾ, ತಗೊಂಡು ಹೋಗ್ಬೇಕು, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಅಷ್ಟು ಬಿಟ್ಟರೆ ಏನೇನಿಲ್ಲ.
ಸೂಪರ್ ಬ್ರದರ್, ಸೂಪರ್. ಕರೆದ ತಕ್ಷಣ ಬಂದಿದ್ದೀರಾ.
Thank you so much, thank you so much brother, thank you.
Thank you so much. Thank you brother.